ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ Ammu Result ಕೂಡ ಬಂತು, ಅಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಬಹುದು, Ammu Result ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಹುದು. ಎಲ್ಲ 90 ಅಬೋನೇ ಬಂದಿದೆ. ಅವಳು ಇನ್ನೂ ಇವಾಗ LKG ಇದ್ದರೂ ಕೂಡ ಇಷ್ಟೊಂದು ಚೆನ್ನಾಗಿ ಓದ್ತಾ ಇದ್ದಾಳೆ ಅನ್ನೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ನೋಡಿ ಯಾವ ಪರಿ ಕುಣಿತಾ ಇದ್ದಾಳೆ ಅಂತ, ತನ್ನ ರಿಸಲ್ಟ್ ಬಂದಿರೋದು ಖುಷಿಗೋಸ್ಕರ ಈ ಥರ ಕುಣಿತಾ ಇರೋದು ಅವಳು. ಎಲ್ಲರಿಗೂ ugadi ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಈ ವರ್ಷ ತುಂಬ ಅಂದರೆ ತುಂಬ ಒಳ್ಳೆಯದನ್ನು ಮಾಡಲಿ. ugadi ಹಬ್ಬ ಅಂದರೆ ಹಾಗೆ ಅಲ್ವಾ, ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ವರ್ಷದ ಮೊದಲನೇ ಹಬ್ಬ ಬೇರೆ, ತುಂಬ ಖುಷಿ ಅನಿಸುತ್ತೆ ಎಲ್ಲರಿಗೂ. ನ್ಯೂ ಇಯರ್ ಫಸ್ಟ್ ಆದರೆ ನಮಗೆ ugadi ಹಬ್ಬನೇ ಫಸ್ಟ್ ಅಲ್ವಾ ಹಬ್ಬಗಳಲ್ಲಿ. ನೋಡಬಹುದು ನೀವು ನನ್ನ ಮಗಳು ಎಷ್ಟು ಖುಷಿಯಾಗಿದ್ದಾಳೆ ಅಂತ, ತುಂಬ ಖುಷಿಯಾಗಿದ್ದಾಳೆ. ಇವಾಗ ನಾನು ಪೂಜೆ ಸಾಮಾನು ಅಂದರೆ ತಾಮ್ರದ ಸಾಮಾನುಗಳನ್ನು ಯಾವ ರೀತಿಯಾಗಿ ನಾನು ಪಾತ್ರೆಗಳನ್ನು ತೊಳಿತೀನಿ ಅಂದರೆ ನಿಮಗೆ ತೋರಿಸ್ತೀನಿ ನಾನು. ಎಷ್ಟು ಕ್ಲೀನ್ ಆಗುತ್ತೆ ಅಂದರೆ ಒಂದು ಸ್ಪ್ರೇಯಿಂದ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಹುದು. ನೋಡಬಹುದು, ನಾನು ಇಲ್ಲಿ ಇಟ್ಟಿದ್ದೀನಿ. ಈ ಸ್ಪ್ರೇ ಒಂದು ನಿಮ್ಮ ತಾಮ್ರದ ಪಾತ್ರೆಗಳು ಎಷ್ಟೇ ಗಲೀಜಾಗಿರಲಿ, ಎಷ್ಟೇ ಕಪ್ಪಾಗಿರಲಿ, ಎಲ್ಲವೂ ಕೂಡ ತುಂಬ ಅಂದರೆ ತುಂಬ ಕ್ಲೀನ್ ಆಗುತ್ತೆ ಅಂತ ಹೇಳ್ಬೋದು. ಈ ಪ್ರಾಡಕ್ಟ್ ಏನಾದರೂ ನಿಮಗೆ ಬೇಕಿದ್ದರೆ ನಾನು ಒಂದು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ಕೇಳಿ, ಅವ್ರು ಎಲ್ಲಿ ಬೇಕಾದರೂ ನಿಮಗೆ ಪಾರ್ಸಲ್ನ ಕೊಡ್ತಾರೆ. ಇದು ನಮ್ಮ ಅಂಕಲರ್ದೇ ಬ್ರ್ಯಾಂಡ್ ಅಂತ ಹೇಳ್ಬೋದು. ನೋಡ್ಬೋದು ನೀವು, ನಾನು ತೋರಿಸ್ತಾ ಇದ್ದೀನಿ ಇವಾಗ. ಈ ಥರ ಜಸ್ಟ್ ಸ್ಪ್ರೇ ಮಾಡಿಬಿಟ್ಟು ನೀವು ಕೈಲೇ ರಬ್ ಮಾಡಿದರೆ ಸಾಕು, ಎಲ್ಲ ಹೋಗ್ಬಿಟ್ಟು ಚೆನ್ನಾಗಿ ವೈಟ್ ಆಗುತ್ತೆ, ತುಂಬ ಕ್ಲೀನ್ ಆಗುತ್ತೆ ಅಂತ ಹೇಳ್ಬೋದು. ಎಷ್ಟು ಈಸಿಯಾಗಿ ಮಾಡ್ಕೋಬಹುದಲ್ವ. ತಾಮ್ರದ ವಸ್ತುಗಳನ್ನು ನಾವು ಹುಣಸೆ ಹಣ್ಣಿನಿಂದ ತಿಕ್ಕೋದು, ನಿಂಬೆ ಹಣ್ಣಿನಿಂದ ತಿಕ್ಕೋದು, ಆ ಥರ ಎಲ್ಲ ತಿಕ್ಕಿದರೆ ಅದು ಬೇಗನೆ ಕಪ್ಪಾಗಿ ಕೂಡ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಈ ಸ್ಪ್ರೇಯಿಂದ ನೀವು ಕ್ಲೀನ್ ಮಾಡೋದ್ರಿಂದ ಆದಷ್ಟು ಕಪ್ಪು ಆಗೋದಿಲ್ಲ, ಆದಷ್ಟು ಜಾಸ್ತಿ ಡೇನೂ ಕೂಡ ಬರುತ್ತೆ. 2ರಿಂದ 3 ದಿನವೂ ಕೂಡ ಇದು ಬರುತ್ತೆ, ಕಪ್ಪಾಗೋದಿಲ್ಲ, ಹೆಂಗಿರುತ್ತೋ ಹಾಗೆ ಇರುತ್ತೆ. ಈ ಸ್ಪ್ರೇ ಏನಾದರೂ ಬೇಕಾಗಿದ್ದರೆ ನಾನು ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅವ್ರಿಗೆ ಕಾಲ್ ಮಾಡಿ ನೀವು ಡೈರೆಕ್ಟಾಗಿ ಡೆಲಿವರಿ ಮಾಡ್ತಾರೆ ಅವರು. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ನಾನು.
ಅಪ್ಪಗೆ ತುಂಬ ನಿದ್ದೆ ಬಂದುಬಿಟ್ಟಿತ್ತು. ಯಾವ ಥರ ನೋಡ್ತಾ ಇದ್ದಾನೆ ನೋಡಿ, ಕಣ್ಣೇ ಮಿಡುಕಿಸ್ತಾ ಇಲ್ಲ, ಹಂಗೆ ನೋಡ್ತಾ ಇದ್ದಾನೆ. ತುಂಬ ನಿದ್ದೆ ಬಂದುಬಿಟ್ಟಿತ್ತು ಅದಕ್ಕೆ ಪಾಪ. ಈ ಥರನೇ ಅವ್ನು ಮಲ್ಕೊಳ್ಳೋದು. ನಾನು ಹಾಲು ಬಿಡಿಸ್ದಾಗಿಂದನೂ ಈ ಥರನೇ ಮಲ್ಕೋತಾನೆ ಅವನು. ಹಾಲು ಕೊಡು ಅಂತ ಕೇಳೋದಿಲ್ಲ, ಯಾವುದೇ ರೀತಿಯಾಗಿ ಕೇಳೋದಿಲ್ಲ ಅವನು. ತುಂಬ ಗುಡ್ ಬಾಯ್ ಅಂತಲೂ ಹೇಳ್ಬೋದು. ಪಾಪ ಅನಿಸುತ್ತೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ, ಮಕ್ಕಳು ಊಟ ಮಾಡೋದಿಲ್ಲ, ಹಾಲು ಕುಡಿಯೋದ್ರಿಂದ ಜಾಸ್ತಿಯಾಗಿ ಊಟ ಮಾಡೋದಿಲ್ಲ. ಅದರೊಳಗೆ 2 ವರ್ಷ ಆಯ್ತು ಅವನು. ugadi ಹಬ್ಬ ಅಂದರೆ ಮೇನಾಗಿ ಬೇವು ಬೆಲ್ಲ ಅಂತ ಹೇಳ್ಬಹುದು. ನಮ್ಮ ಸೈಡು ಬೇವು ಬೆಲ್ಲ ಅಷ್ಟೇನ ತಿನ್ನೋದಿಲ್ಲ, ನಮ್ಮ ಸೈಡು ಬೇವು ಅಂತ ಮಾಡ್ತಾರೆ. ಬೇವಿನಲ್ಲಿ ಏನೇನು ಮಾಡ್ತಾರೆ ಅಂದರೆ, ಯಾವುದೆಲ್ಲ ನಮ್ಮ ಮನೇಲಿ ಫ್ರೂಟ್ಸ್ ಇರುತ್ತೋ ಅದೆಲ್ಲ ಫ್ರೂಟ್ಸ್ನ ಸೇರಿಸ್ಬಿಟ್ಟು, ಮತ್ತು ಬೇವಿನ ಹೆಚ್ಚ ಅಂತ ಸಿಗುತ್ತೆ, ಅದನ್ನು ಸೇರಿಸ್ಬಿಟ್ಟು ಈ ಥರ ಪಾನಕನ ಮಾಡ್ತಾರೆ. ತುಂಬ ಅಂದರೆ ತುಂಬ ಟೇಸ್ಟಿ ಆಗಿರುತ್ತೆ ಅಂತ ಹೇಳ್ಬಹುದು. ಬೇವಿನ ಹೂ ತೋರಿಸಿದ್ನಲ್ಲ, ಇದಕ್ಕೆ ಬೇವಿನ ಹೂವನ್ನ ಸೇರಿಸ್ತಾರೆ, ಬೇವನ್ನು ಸೇರಿಸೋದಿಲ್ಲ, ಕಹಿ ಆಗುತ್ತೆ, ಜಾಸ್ತಿ ಕಹಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದಕ್ಕೆ ಏನೇನು ಹಾಕ್ತಾರೆ ಅಂದರೆ ಬೆಲ್ಲ ಮತ್ತು ಹುಣಸೆಹಣ್ಣು ರಸ, ಬಾಳೆಹಣ್ಣಿದ್ರೆ ಬಾಳೆಹಣ್ಣು, ದ್ರಾಕ್ಷಿ ಹಣ್ಣು, ಉತ್ತತ್ತಿ, ಖರ್ಜೂರ, ಚಿಕ್ಕು ಹಣ್ಣು, ಆ್ಯಪಲ್ಲು, ನೀವು ಯಾವುದೆಲ್ಲ ನಿಮ್ಮ ಮನೇಲಿ ಹಣ್ಣು ಇರುತ್ತೋ ಅದನ್ನೆಲ್ಲ ಯೂಸ್ ಮಾಡಬಹುದು ನೀವು. ಈ ಪಾನಕ ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬಹುದು. ಇವಾಗ ನನ್ನ ಅಂದರೆ ಗಂಡನ ಮನೆಯ home tour ಮಾಡಿ ತೋರಿಸ್ತೀನಿ, ಸಿಂಪಲ್ ಆಗಿ ತೋರಿಸ್ತೀನಿ, ಜಾಸ್ತಿಯಾಗಿ ಏನು ತೋರಿಸೋದಿಲ್ಲ. ಇವಾಗ ನನ್ನ ಮನೆ ಮುಂದೆ ಈ ಥರ ಇದೆ ಅಂತ ಹೇಳ್ಬಹುದು. ಒಂದು ಬೇವಿನ ಗಿಡನೂ ಹಾಕೊಂಡಿದ್ದೀವಿ ಮನೆ ಮುಂದೆ. ಇದು 1-2 ವರ್ಷ ಆಗಿರಬಹುದು ಅಷ್ಟೇ. ನೋಡಬಹುದು, ಇಲ್ಲೇ ನಮ್ಮ ಮನೆ ಮುಂದೆನೇ ಬೋರ್ ಇದೆ. ಎಲ್ಲವೂ ನಾವು ಎಲ್ಲಿ ನೀರನ್ನು ಅಥವಾ ಈ ನಳ ಅದು ಬರುತ್ತಲ್ವ, ಅದರಲ್ಲಿ ತುಂಬಲ್ಲ, ಬೋರ್ ಇರೋದ್ರಿಂದ ಬೋರ್ವೆಲ್ಲಲ್ಲೇ ತುಂಬ್ತೀವಿ ನಾವು. ನೋಡಬಹುದು, ನನ್ನ ಮಗ ನನ್ನ ಮಗಳು ಆಟ ಆಡ್ತಿದ್ದಾರೆ ಇವಾಗ. ಹೊರಗಡೆ ಈ ಥರ ಗಾಡಿನೂ ಕೂಡ ಇದೆ. ನೀರು ಅಂದರೆ ನೀರು ತಗೊಂಬರಕ್ಕಂತ ಗಾಡಿನೂ ಕೂಡ ಮಾಡಿದ್ದಾರೆ. ಇದು ಒಂದು ಏನಂತಾರೆ ರೇಷನ್ ಇಡಲಿಕ್ಕೆ ಮಾಡಿರುವಂತಹ ರೂಮ್ ಅಂತ ಹೇಳ್ಬೋದು. ದೊಡ್ಡ ಬೆಡ್ರೂಮ್ ಅಂತ ಮಾಡಿಕೊಂಡ್ರು ಮಾಡ್ಕೋಬಹುದು, ಅಷ್ಟು ದೊಡ್ಡದಾಗಿದೆ ಇದು. ಇಲ್ಲೆಲ್ಲ ನಾವು ರೇಷನ್ ಇಟ್ಟಿರ್ತೀವಿ. ಮತ್ತು ಒಂದಿಷ್ಟು ಬಾಂಡೆ ಸಾಮಾನುಗಳು ಏನು ಯೂಸ್ ಮಾಡಲ್ಲೋ ಆ ದೊಡ್ಡ ದೊಡ್ಡ ಸಾಮಾನು ಇರುತ್ತಲ್ವ, ಅದೆಲ್ಲ ಇಲ್ಲಿ ಇಟ್ಟಿದ್ದೀವಿ. ಒಂದು ಕಾಟನೂ ಕೂಡ ಹಾಕಿದ್ವಿ, ಅಂದರೆ ಯಾರಾದರೂ ಬಂದರೆ ಮನೆಗೆ ಬಂದರೆ ಕೂಡ ಯೂಸ್ ಮಾಡ್ಕೋಬಹುದು. ಇದು ಬೀಸುಕಲ್ಲು ನೋಡಿ, ಬೀಸುಕಲ್ಲು ಹಳ್ಳಿಯಲ್ಲಿ ಈ ಥರ ಬೀಸುಕಲ್ಲಾಗಿರ್ಬಹುದು, ಒಳಕಲ್ಲಾಗಿರ್ಬಹುದು, ಈ ಥರ ಎಲ್ಲ ಮನೆಯಲ್ಲೇ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಇಟ್ಕೊಂಡ್ಬಿಟ್ಟಿರ್ತಾರೆ ಅಂತ ಹೇಳ್ಬೋದು. ಇವಾಗ ಮೇನ್ ಡೋರ್ಗೆ ಬರೋದು. ಹೊರಗಡೆ ಬಂದರೆ ಎಂಟ್ರೆನ್ಸ್ಗೆ ಆ ಕಡೆ ಒಂದು ರೂಮ್ ಇದೆ, ಈ ಕಡೆ ಮೇನ್ ಡೋರ್ ಅಂತ ಹೇಳ್ಬೋದು ಒಳಗಡೆ ಹೋಗೋದಕ್ಕೆ. ಆ ಕಡೆ ಗೋಡೌನ್ ಥರ, ಅಂದರೆ ಕಾಳು ಕಡಿ ಆ ಥರ ಇಡೋದಕ್ಕೆ ಮಾಡ್ಕೊಂಡಿರೋದು. ಇವಾಗ ನಾವು ಒಳಗಡೆ ಹೋಗೋಣ ಬನ್ನಿ. ನೋಡಬಹುದು ನೀವು, ಭತ್ತದ ತೋರಣ ತೋರಿಸಿದ್ನಲ್ವ ನಾನು, ನನ್ನ ಹಸ್ಬೆಂಡ್ ತಂದು ತೊಗೊಂಬಂದಿದ್ರು ಅಂತ. ಇವಾಗ ಇದನ್ನು ಹಾಕಿದ್ದೀನಿ, ugadi ಹಬ್ಬ ಅಲ್ವಾ, ಅದಕ್ಕೋಸ್ಕರ ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ ನಮ್ಮ ಮನೆಗೆ. ದೊಡ್ಡ ಬಾಗಿಲಿರೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಎಂಟ್ರೆನ್ಸಲ್ಲಿ ರಾಧಾಕೃಷ್ಣ ಫೋಟೋನು ಕೂಡ ಹಾಕಿದ್ವಿ. ಇವೆಲ್ಲ ನಮ್ಮ ಮ್ಯಾರೇಜಲ್ಲಿ ಬಂದಿರೋ ಫೋಟೋಗಳು, ಫ್ರೇಮ್ಗಳೆಲ್ಲ. ಎಂಟ್ರೆನ್ಸ್ ಆದ್ಮೇಲೆ ಮೇನ್ ಹಾಲ್ ಬರುತ್ತೆ. ಹಾಲಲ್ಲಿ ಏನಿಲ್ಲ, ಸೋಫಾ, TV ಅಷ್ಟೇ ಕಾಮನ್ ಆಗಿ ಇಟ್ಟಿದ್ವಿ. ನೋಡಬಹುದು, ನಮ್ಮ ಅತ್ತೆ ಕೂಡ ಬರ್ತಾ ಇದ್ದಾರೆ. ನಮ್ಮ ಅತ್ತೆ ಅಷ್ಟೊಂದು ಕ್ಯಾಮ್ರಾ ಮುಂದೆ ಮಾತಾಡೋದಿಲ್ಲ.
ನೋಡ್ಬೋದು. ಇವಾಗ ನಾವು ಸೋಫಾ ಕೂಡ ಇಷ್ಟೇ ಸಿಂಪಲ್ ಆಗಿರೋದನ್ನ, ಹಳ್ಳಿ ಮನೆ ಅಲ್ವಾ, ಹಳ್ಳಿ ಮನೆಯಲ್ಲಿ ಯಾವ ಥರ ಇರಬೇಕೋ ಆ ಥರನೇ ಇಟ್ಕೊಂಡಿದ್ದೀವಿ ಅಂತಲೂ ಹೇಳ್ಬೋದು. ನೋಡಿ, ಈ ಥರ ಇಟ್ಕೊಂಡಿದ್ದೀವಿ. ಇವಾಗ ಇಲ್ಲೆಲ್ಲ ದೇವರುಗಳು ಫೋಟೋ ಕೂಡ ಇದೆ ನಮ್ಮ ಮನೆಯಲ್ಲಿ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ದೇವರುಗಳು ಇದ್ದಾರೆ ನಮ್ಮ ಮನೆಯಲ್ಲಿ. ಈ ಥರ ಲೈಟಿಂಗ್ಸ್ ಕೂಡ ಹಾಕಿದ್ದೀವಿ, ಚೆನ್ನಾಗಿ ಕಾಣುತ್ತೆ ಅಂತ. ಇವಾಗ ಬೆಡ್ರೂಮ್ ಬರುತ್ತೆ, ನಮ್ಮ ಬೆಡ್ರೂಮ್ ಬರುತ್ತೆ. ಆ ಸೈಡ್ನು ಬೆಡ್ರೂಮ್ ಮಾಡ್ಕೋಬಹುದು, ಆದರೆ ಮಾಡಿಲ್ಲ ನಾವು, ಒಂದೇ ಬೆಡ್ರೂಮ್ನಲ್ಲಿ ಇರೋದು. ಈ ಕಡೆ ಎರಡು ಟಿಜಿಗಳಿದೆ, ಒಂದು ನಂದು ಒಂದು ನಮ್ಮ ಅತ್ತೆದು ಅಂತ ಹೇಳ್ಬಹುದು. ಒಂದು ಫ್ರಿಜ್ನು ಕೂಡ ಇದೆ. ಫ್ರಿಜ್ ನಾವು ಆನ್ ಮಾಡಿಲ್ಲ, ಇರೋದಿಲ್ಲ ಅಲ್ವಾ. ನಮ್ಮ ಅತ್ತೆ ಕೂಡ ಜಾಸ್ತಿಯಾಗಿ ತರಕಾರಿ ಅದು ಜಾಸ್ತಿ ತರೋದಿಲ್ಲ, ಹೊಲದಲ್ಲೇ ಸಿಗೋದ್ರಿಂದ ಫ್ರೆಶ್ ಆಗಿಯೇ ತಿಂತಾರೆ ಅವರು. ಫ್ರಿಜ್ಜಲ್ಲಿ ಇಟ್ಟಿರೋದು ಯಾವುದನ್ನು ತಿನ್ನೋದಿಲ್ಲ. ಇವಾಗ ಬೆಡ್ರೂಮಿಂದ ಈ ಕಡೆ
ಈ ಕಡೆ ಬಂದರೆ ಒಂದು ದೊಡ್ಡ ಹಾಲ್ನು ಕೂಡ ಮಾಡ್ಕೊಂಡಿದ್ದೀವಿ. ಯಾಕಪ್ಪ ಅಂದರೆ ಇಷ್ಟೊಂದು ಹಾಲ್ಗಳನ್ನು, ಇಷ್ಟು ದೊಡ್ಡದಾಗಿದೆ ಮನೆ ಅಂತಂದರೆ ನಮ್ಮ ಮನೇಲಿ ದೇವ್ರ ಕಾರ್ಯ ಅಂತ ಮಾಡ್ತಾರೆ. ಅವಾಗ ಮಾಡಿದಾಗ ಎಷ್ಟು ಜನ ಬಂದರೂ ಒಳಗಡೆನೆ ನಾವು ಊಟ ಮಾಡಿಸಿ ಕಳಿಸೋದು. ಅದಕ್ಕೋಸ್ಕರನೇ ಇಷ್ಟು ದೊಡ್ಡ ದೊಡ್ಡ ರೂಮ್ನು ಮಾಡ್ಕೊಂಡಿದ್ದೀವಿ ಅಂತ ಹೇಳ್ಬೋದು. ಈ ಕಡೆ ಸೈಡ್ ಬಂದರೆ ಬಾತ್ರೂಮ್ ಅದು ಎಲ್ಲ ಟಾಯ್ಲೆಟ್ ಇದೆ. ಹೊರಗಡೆನೂ ಕೂಡ ಒಂದು ಟಾಯ್ಲೆಟ್, ಅಂದರೆ ಇಂಡಿಯನ್ನು ವೆಸ್ಟರ್ನು ಎರಡು ಕೂಡ ಮಾಡಿದ್ದಾರೆ. ಇವಾಗ ಒಳಗಡೆ ಹೋದರೆ ಮೇಯ್ನಾಗಿ ಅಡುಗೆ ಮನೆ ಬರುತ್ತೆ. ಅಡುಗೆ ಮನೆಯೂ ಕೂಡ ಎಲ್ಲ ನಮ್ಮ ಅತ್ತೆ ಸಾಮಾನ್ಯ ಅಂತ ಹೇಳ್ಬೋದು. ಯಾವುದು ನನ್ನ ಸಾಮಾನು ಇನ್ನೂ ಬಳಸೇ ಇಲ್ಲ ನಾನು, ಪಾತ್ರೆಗಳಾಗಿರ್ಬೋದು ಎಲ್ಲ ಆಗಿರ್ಬೋದು. ಆದರೆ ಈ ಮನೆಗೆ ಪೇಂಟ್ ಮಾಡಿಸ್ಬೇಕು, ಪೇಂಟ್ ಕೂಡ ಮಾಡಿಸಿಲ್ಲ ನಾವು. ಪೇಂಟ್ ಮಾಡಿಸಿದಾಗ ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಇವಾಗ ನೋಡ್ಬೋದು ಶೆಲ್ಫ್ ಅದು ಎಲ್ಲ ನಂದು, ಆದರೆ ಮೇನ್ ಮೇನ್ ಎಲ್ಲ ಇರೋದು ನಮ್ಮ ಅತ್ತೆದೆ ಅಂತಲೇ ಹೇಳಬಹುದು. ಅಡುಗೆ ಮನೆಯೂ ಕೂಡ ನಮ್ಮ ಅತ್ತೆ ನೀಟಾಗಿ ಇಟ್ಕೊಂಡಿದ್ದಾರೆ. ಇರೋರು ಒಬ್ಬರೇ ಅಲ್ವಾ, ಅದಕ್ಕೋಸ್ಕರ ಅವ್ರು ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ. ನೋಡ್ಬೋದು ನೀವು. ಇವಾಗ
ನಿಮ್ಮ ಪ್ರಶ್ನೆನೂ ಬರ್ಬೋದು, ನಿಮ್ಮ ಅತ್ತೆ ಯಾಕೆ ಇಲ್ಲಿ ಬಿಟ್ಟಿದ್ದಾರೆ, ನೀವು ಯಾಕೆ ತುಮಕೂರಲ್ಲಿ ಇದ್ದೀರಾ ಅಂತಲೂ ನೀವು ಕೇಳಬಹುದು. ಯಾಕಪ್ಪ ಅಂದರೆ ಇಲ್ಲಿ ಹೊಲ ಮನೆ ಇರೋದ್ರಿಂದ ಯಾರಾದರೂ ಒಬ್ಬರು ನೋಡ್ಕೊಳ್ಳೋಕ್ಕೆ ಬೇಕೇ ಬೇಕಲ್ವಾ. ನಾವು ಅತ್ತೆಗೆ ಎಲ್ಲ ಪಾಲಿ ಕೊಟ್ಬಿಟ್ಟು ಬರ್ರಿ ಆ ಕಡೆ ಅಂತಂದರೂ ಅವ್ರು ಬರ್ತಾ ಇಲ್ಲ. ಅದಕ್ಕೋಸ್ಕರ ಅವರು ಹಳೆ ಮಂದಿ ಅಲ್ವಾ, ಅವ್ರಿಗೆ ಹೊಲ ಮನೆ ಈ ಥರ ಇರಬೇಕು ಅಂತ ತುಂಬ ಆಸೆ ಇರುತ್ತೆ ಅಂತ ಹೇಳ್ಬೋದು. ಅಷ್ಟು ಕಾಳಜಿ ಅಂತಲೂ ಹೇಳ್ಬೋದು. ಅದಕ್ಕೋಸ್ಕರ ನಾವು ಜಾಸ್ತಿಯಾಗಿ ಅವ್ರಿಗೆ ಫೋರ್ಸ್ ಮಾಡೋಕ್ಕೂ ಹೋಗೋದಿಲ್ಲ. ಇನ್ನೂ 2-3 ವರ್ಷ ಬಿಟ್ಟು ನಾವೇ ಈ ಕಡೆ ಟ್ರಾನ್ಸ್ಫರ್ ಆಗಿ ಬಂದುಬಿಡ್ತೀವಿ. ಅಲ್ಲಿವರೆಗೂ ನಮ್ಮ ಅತ್ತೆನೇ ಎಷ್ಟಾಗುತ್ತೋ ಅಷ್ಟು ಮೇಂಟೈನ್ ಮಾಡ್ತಾರೆ. ಇವಾಗ ಅಡುಗೆ ಮನೆ ಆದಮೇಲೆ ಇಲ್ಲಿ ದೇವ್ರ ಕೋಲಿನೂ ಅಷ್ಟೇ ತುಂಬ ದೊಡ್ಡದಾಗಿಟ್ಟಿದ್ದೀವಿ. ಯಾಕಂದರೆ ದೇವ್ರು ಮಾಡ್ತೀವಿ ಅಂತ ಹೇಳಿದ್ವಲ್ಲ, ನಮ್ಮ ಕಡೆ ಎಲ್ಲ ಬ್ಯಾಟಿ ಮಾಡ್ತಾರೆ, ನಮ್ಮ ದೇವ್ರಿಗೆಲ್ಲ ಬ್ಯಾಟಿ ಮಾಡೋದು. ಅದರಿಂದ ರೂಮ್ ದೊಡ್ಡದಾಗಿದ್ರೆ ದೇವ್ರ ಮನೆ ದೊಡ್ಡದಾಗಿದ್ದರೆ ಬ್ಯಾಟಿ ಮಾಡೋದೆಲ್ಲ ಇಲ್ಲೇ ಮಾಡ್ತಾರೆ. ಅದಕ್ಕೋಸ್ಕರನೇ ದೇವ್ರ ಮನೆಯೂ ಕೂಡ ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ನೋಡಬಹುದು ತೆಂಗಿನ ಗಿಡ ಎಷ್ಟು ಅದು ಪೂಜೆ ಕಂಟ ಇಟ್ಟಿರೋದು ಎಷ್ಟು ದೊಡ್ಡದಾಗಿದೆ ಅಂತ. ಇದು ಹೊಲದಲ್ಲಿ ಕೂಡ ಹಾಕ್ತಾರೆ ನಮ್ಮತ್ತೆ. ನೋಡಬಹುದು ನಮ್ಮ home tour ಇಷ್ಟೇ ಅಂತ ಹೇಳ್ಬೋದು ನನ್ನ ಗಂಡನ ಮನೆದು. ಇವಾಗ ಈ ಕಡೆ ಹಾಲಿಂದ ಈ ಕಡೆ ಬಂದರೆ ಮೇಲ್ ಹೋಗೋದಕ್ಕೆ ಒಂದು ಪ್ಯಾಂಟುನ್ಗಿ ಥರ ಮಾಡಿದ್ದಾರೆ, ಮೇಲ್ ಹೋಗೋದಕ್ಕೆ ಅದು ಡೈರೆಕ್ಟ್. ಇವತ್ತಿನ ವಿಡಿಯೋ ನಮ್ಮ ಗಂಡನ ಮನೆಯ home tour ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿ. ಇಷ್ಟ ಅನಿಸಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.